Navaratri Vaibhava 9 ದಿನದ ವಿಶೇಷ ತಿಳಿಸುವ ನವಶಕ್ತಿಯ ಪುರಾಣ ಕತೆಗಳ ಸರಣಿ.
Bharathavani ವೀಕ್ಷಕರಿಗೆಲ್ಲ ಆತ್ಮೀಯವಾದಂತಹ ನಮಸ್ಕಾರ. 3 ದಿನದಿಂದ ನವರಾತ್ರಿಯ ವೈಭವದಲ್ಲಿ ದೇವಿಯ ಸ್ವರೂಪಗಳನ್ನು ನೋಡ್ತಾ ಬರ್ತಾ ಇದ್ದೇವೆ. ಇವತ್ತು 4ನೇ ದಿನ. ದೇವಿಯ ಯಾವ ಸ್ವರೂಪದ ಬಗ್ಗೆ ತಿಳ್ಕೊಳ್ಳಿಕ್ಕಿದ್ದೇವೆ ಅಂತ ನಾವು ಮಾತಾಡ್ತಾ ಹೋಗೋಣ. ನಮ್ಮ ಜೊತೆ ಡಾಕ್ಟರ್ ವಿನಾಯಕ ಭಟ್ ಗಾಳಿಮನೆ ಅವರಿದ್ದಾರೆ. ಸರ್ ನಮಸ್ಕಾರ.
ನಮಸ್ತೆ.
4ನೇ ದಿನದ ವಿಶೇಷತೆ ಬಗ್ಗೆ ಹೇಳ್ಬೋದು?
ಆ ನಾಲ್ಕನೇ ದಿವಸಕ್ಕೆ ನಾವು ನೋಡುವಂತಹದ್ದು ಕೂಷ್ಮಾಂಡೇತಿ ಚತುರ್ಥಕಂ ಅಂತ ಕೂಷ್ಮಾಂಡಿನಿ ದೇವಿಯ ಒಂದು ಆರಾಧನೆಯನ್ನು ಮಾಡ್ತೇವೆ.
ಹ್ಮ್
ಈ ಕೂಷ್ಮಾಂಡ ಜಗತ್ತನ್ನು ಸಂಕೇತಿಸ್ತದೆ ಅಂತ ಒಂದು ಮಾತನ್ನು ಹೇಳ್ತಾರೆ.
ಹ್ಮ್
ಕೂಷ್ಮಾಂಡಿನಿ ದೇವಿ ಅದನ್ನು ತುಂಬ ಜನರು ಬೇರೆ ಬೇರೆ ರೀತಿಯ ತಮ್ಮ ಏನು ಸಿದ್ಧಿಗೋಸ್ಕರ ಅದನ್ನು ಪೂಜೆ ಮಾಡುವುದನ್ನು ನಾವು ಕೇಳ್ತೇವೆ.
ಹೌದು, ಕೂಷ್ಮಾಂಡಿ.
ಕೂಷ್ಮಾಂಡಿನಿಯನ್ನು ಅಂದರೆ ಸ್ವಲ್ಪ ಮಟ್ಟಿಗೆ ನಮ್ಮ ಮಾಟ ಮಂತ್ರಾದಿಗಳಲ್ಲಿ ಕೂಡ ಇದರ ಪ್ರಯೋಗ ಇದೆ ಅಂತ. ಆ ಶಕ್ತಿಯ ಸ್ವರೂಪದಲ್ಲಿ ಒಂದು ಜಗತ್ತಿನ ಒಂದು ವಿಜ್ಞಾನ ಇದೆ ಅನ್ನೋದನ್ನು ಹೇಳ್ತಾರೆ. ಕುತ್ಸಿತಾಹ ಉಷ್ಮಾಹ ಕೂಷ್ಮ ಅಂತ, ಅದೇ ಅಂಡ. ಅಂಡ ಅಂತಂದರೆ ಈಗ ಬ್ರಹ್ಮಾಂಡ ಇದ್ದಾಗೆ ಅದನ್ನೇ ಕೂಷ್ಮಾಂಡಿನಿ ಅಂತ ಹೇಳಿದರು. ಇದರ ಹಿನ್ನೆಲೆಯಲ್ಲಿ ಜಗತ್ತನ್ನೆಲ್ಲ ಆವರಿಸಿದಂತಹ ಶಕ್ತಿಯ ಬಗ್ಗೆ ಒಂದು ಮಾಹಿತಿ ಇದೆ, ನಿಮ್ಮ ಜೊತೆ ನಾನು ಅದನ್ನು ಹಂಚಿಕೊಳ್ತೇನೆ.
ಹ್ಮ್
ಅದರ ಪ್ರಕಾರ ಏನು ಹೇಳ್ತಾರೆ ಅಂತಂದರೆ, ನಮ್ಮಲ್ಲಿ ಮೂರು ರೀತಿಯಲ್ಲಿ ತಾಪತ್ರಯ ಅಂತ ನಾವು ಹೇಳ್ತೀವಿ, ಆದಿಭೌತಿಕ, ಆದಿದೈವಿಕ ಮತ್ತು ಆಧ್ಯಾತ್ಮಿಕ ಅಂತ. ಹಾಗೆ ಇನ್ನೊಂದೇನಿದೆ ಅಂತಂದರೆ ತ್ರಿವಿಧವಾದಂತಹ ಸ್ವರೂಪದಲ್ಲಿ ಜನ್ಮ, ಸ್ಥಿತಿ ಮತ್ತು ಲಯ ಅಂತ ಇದೆ. ಈ ಉತ್ಪತ್ತಿ, ಲಯ ಮತ್ತು ಅದರ ಮುಂದಿನ ಹಂತವಾದ ಮೋಕ್ಷ, ಲಯ ಅಥವಾ ಮೋಕ್ಷ, ಸಾವು ಅಥವಾ ಮೋಕ್ಷ. ಈ ಮೋಕ್ಷ ಅಂತ ಬಂದಾಗ ಈ ಕೂಷ್ಮಾಂಡ ಎನ್ನುವುದು ಯಾವುದನ್ನು ಪ್ರತಿನಿಧಿಸ್ತದೆ ಅಂತ ಹೇಳ್ತಾರೆ ಅಂತಂದರೆ ಆ ಮೋಕ್ಷವನ್ನು ಪ್ರತಿನಿಧಿಸ್ತದೆ ಅಂತ ಹೇಳ್ತಾರೆ. ಅಂದರೆ ಅನಿಶ್ಚಿತವಾದ ಕಾಲಾವಧಿಯವರೆಗೆ ವಿಶಿಷ್ಟ ಪದ್ಧತಿಯಿಂದ ಬದುಕು ಸರಿದು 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 ಅನಿಶ್ಚಿತ, ಅದಕ್ಕೆ ಇಂಥ ಇಷ್ಟೇ ಅಂತ ಇಲ್ಲ, ಒಂದು ಹಂತದ ನಿಶ್ಚಯಾತ್ಮಕವಾದ ಸ್ವರೂಪವನ್ನು ಹೊಂದುವ ಸ್ವರೂಪದ ಆ ಕಡೆಗೆ ಸಾಗುವುದು ಎನ್ನುವುದನ್ನು ಅದು ಹೇಳುತ್ತೆ ಅಂತ ಒಂದು ಉಲ್ಲೇಖ. ಇದಕ್ಕೆ ನಮಗೆ ಬೇರೆ ತುಂಬ ಏನು ಅದೇ ಏನು ಇದಮಿತ್ತಂ ಎನ್ನುವಂತಹ ಮಾಹಿತಿಗಳ ಒಂದು ಇನ್ನೂ ಅದು ಬೇಕಾಗಿದೆ.
ಹ್ಮ್ ಹ್ಮ್ ಹ್ಮ್
ಕೂಷ್ಮಾಂಡಕ್ಕೆ ಜಗತ್ತಿನ ಸ್ವರೂಪ ಎನ್ನುವುದನ್ನು ಪ್ರಸಿದ್ಧವಾಗಿ ಹೇಳುವುದನ್ನು ನಾವು ಕೇಳ್ತೇವೆ. ಹಾಗೆ ಇದು ನಮ್ಮ ದೇಹವನ್ನು ಪ್ರತಿನಿಧಿಸ್ತದೆ ಅಂತ ಹೇಳ್ತಾರೆ. ಮಾಂಸ, ಜೀವಕೋಶ, ಉದರ ಈ ಎಲ್ಲ ರೂಪಗಳನ್ನು ಕೂಡ ಇದು ಪ್ರತಿನಿಧಿಸ್ತದೆ ಎನ್ನುವುದನ್ನು ಹೇಳ್ತಾರೆ. ಇಂತಹ ಪ್ರತಿನಿಧಿಸುವ ರೂಪದ ಸ್ವರೂಪದಲ್ಲಿ ದೇವಿಯ ಆರಾಧನೆ, ಅದು ಕೂಷ್ಮಾಂಡಿನಿ ಅಥವಾ ಕೂಷ್ಮಾಂಡ ಎರಡನ್ನು ಕೂಡ ಹೇಳುವುದು ಕೇಳ್ತೇವೆ. ಮತ್ತು ನಮ್ಮಲ್ಲಿ ಈಗ ವೈದಿಕರು ಕೂಷ್ಮಾಂಡ ಹೋಮ ಅಂತ ಮಾಡುವಂಥದ್ದನ್ನು ನೋಡ್ತೇವೆ. ಅದರ ಹಿಂದೆ ಬೇರೆಯದ್ದೇ ಆದ ಒಂದಷ್ಟು ತತ್ವಗಳನ್ನು ಅದು ಸಂಕೇತಿಸ್ತದೆ.
ಮನೆ ಗೃಹ ಪ್ರವೇಶಾದಿಗಳಿರ್ಬೋದು, ಬೇರೆ ಬೇರೆ ಸಂದರ್ಭದಲ್ಲಿ ಏನೋ ಒಂದಷ್ಟು ಆಪತ್ತುಗಳು ಬಂದರೆ ಕೂಷ್ಮಾಂಡ ಮಂತ್ರಗಳಿದ್ದಾವೆ. ಪ್ರಾಯಶ್ಚಿತ್ತ ಮಂತ್ರಗಳ ಮೂಲಕ ಆಹುತಿಗಳನ್ನು ಕೊಟ್ಟು ನಾವು ಅದನ್ನು ಒಂದು ಅದರ ದೇವಿಯ ಅನುಗ್ರಹಕ್ಕೆ, ದೇವರ ಅನುಗ್ರಹಕ್ಕೆ ಪಾತ್ರರಾಗುವ ಸ್ವರೂಪ ಕೂಡ ಗ್ರಾಹ್ಯವಾದದ್ದು. ಆದ್ದರಿಂದ ಕೂಷ್ಮಾಂಡಿನಿ ದೇವಿಯ ಆರಾಧನೆ ಅಂತಂದರೆ ಒಂದರ್ಥದಲ್ಲಿ ಶಕ್ತಿಯ ಆರಾಧನೆ. ಇದನ್ನು ವಿಶೇಷವಾಗಿ ನಾವು ನೋಡ್ಬೋದು. ಒಂದು ಈ ಸಂದರ್ಭದಲ್ಲಿ ನಾವು ಹೇಳ್ಬೋದಾಗಿದ್ದು, ನಮ್ಮಲ್ಲಿ ಇದು ನವದುರ್ಗೆಯರ ಸ್ವರೂಪದಲ್ಲಿ ನಾವು ಹೇಳುವಂಥದ್ದು. ಮೊದಲನೇ ದಿವಸಕ್ಕೆ ಪ್ರಥಮಂ ಈಗ ಹೇಳಿದ್ವಲ್ಲ, ಶೈಲಪುತ್ರಿ, ಬ್ರಹ್ಮಚಾರಿಣಿ, ಆಮೇಲೆ ಮೂರನೇದು ಚಂದ್ರಘಂಟ, ಈಗ ನಾಲ್ಕನೇದು ಕೂಷ್ಮಾಂಡಿನಿ, ಆಮೇಲೆ ಸ್ಕಂದಮಾತ, ಈ ರೀತಿಯಲ್ಲಿ ಹೇಳ್ಬೋದು.
ಶೈಲಪುತ್ರಿ, ಚಂದ್ರ,
ಆದರೆ ಆರಾಧನೆಗೆ ಬಂದಾಗ ನಮ್ಮಲ್ಲಿ ವೈದಿಕವಾದ ಪರಂಪರೆಯಲ್ಲಿ ಈಗ ಬೋಧಾಯನಾದಿ ಸೂತ್ರಗಳಲ್ಲಿ ನೋಡುವಾಗ ನಾಲ್ಕನೇ ದಿವಸಕ್ಕೆ ಶೈಲಜಾತ ದುರ್ಗಾ ಪೂಜೆ ಅಂತ ಬರುತ್ತೆ.
ಅದೆಲ್ಲ
ಅಲ್ಲಿ ಈ ಸ್ವರೂಪಗಳ ವಿಶೇಷವಾದಂತಹ ಲಕ್ಷಣಗಳು ಬರಲ್ಲ. ಆದರೆ ನಮ್ಮ ಸಹಸ್ರನಾಮಗಳಲ್ಲಿ ಎಲ್ಲ ನಾಮಗಳು ಕೂಡ ನಾವು ಅದರಿಂದ ಉಚ್ಚಾರವನ್ನು ಮಾಡ್ತೇವೆ. ಈ ರೀತಿಯಲ್ಲಿ ನಾವು ಇವತ್ತಿನ ದಿವಸದ ಆರಾಧನೆಯನ್ನು ನೋಡ್ಬೋದಾಗಿದೆ. ನಾಲ್ಕನೇ ದಿವಸಕ್ಕೆ ಕೂಷ್ಮಾಂಡಿನಿಯ ಆರಾಧನೆ ಅಂತ ನಾವು ಹೇಳಿದ್ವಿ. ಅದೇ ರೀತಿ ವೈದಿಕವಾದ ಪರಂಪರೆಯಲ್ಲಿ ಶೈಲಜಾತ ದುರ್ಗಾ ಪೂಜೆ ಅಂತ ಹೇಳ್ತೀವಿ. ಈ ಶೈಲಜಾತ ದುರ್ಗಾ ಪೂಜೆ ನಮಗೆ ಯಾವ ಸ್ವರೂಪದ್ದು ಅಂತಂದರೆ, 3 ದಿವಸಕ್ಕೆ ಮಹಾಕಾಳಿ ಸ್ವರೂಪದ್ದು ನಿನ್ನೆಗೆ ಮುಗಿಯಿತು.
ನಿನ್ನೆಗೆ ಮುಗೀತು.
ಇವತ್ತು ಮಹಾಲಕ್ಷ್ಮೀ ಸ್ವರೂಪಿಣಿಯಾದವಳು. ಅಲ್ಲಿಂದ ಶೈಲಜಾತ ದುರ್ಗಾ ಪೂಜೆ ಅಂತ ಆರಂಭವಾಗುತ್ತೆ. ಇವಳ ಸ್ವರೂಪ ಈ ರಕ್ತವರ್ಣೆ, ಚತುರ್ಬಾಹು, ಆಮೇಲೆ ರಕ್ತವಸ್ತ್ರಾದಿ ಅಲಂಕೃತೆಯಾಗಿ, ಆ ನಂತರದಲ್ಲಿ ಪಾಶಾಂಕುಶಾಂ ಮಾತುಲಿಂಗಧರಾಂ ಮೂಷಿಕ ವಾಹಿನೀಂ ಅಂತ ಇದೆ. ಅವಳು ಮೂಷಿಕವನ್ನು ವಾಹನವಾಗಿ ಹೊಂದಿದವಳು ಅಂತ ನಮಗೆ ಈ ನಮ್ಮ ನಿತ್ಯಕರ್ಮಗಳಾದಿಗಳು ತಿಳಿಸಿಕೊಡುತ್ತೆ. ಈ ರೀತಿಯಲ್ಲಿರುವಂತಹ ದುರ್ಗೆಯನ್ನು ಇವತ್ತು ಆರಾಧನೆ ಮಾಡಬೇಕು. ವೈದಿಕವಾದ ಪರಂಪರೆ ಯಥಾ ಪ್ರಕಾರ ಪಾರಾಯಣಾದಿಗಳು ಇತ್ಯಾದಿಗಳೆಲ್ಲ ಮುಂದೆ ಸಾಗುವಂಥದ್ದು.
ಖಂಡಿತ ನಾಲ್ಕನೇ ದಿನದ ಮಹತ್ವವನ್ನು ತುಂಬ ಚೆನ್ನಾಗಿ ತಿಳಿಸಿಕೊಟ್ಟಿದ್ದೀರಿ. ನಿಮಗೆ ತುಂಬು ಹೃದಯದ ಧನ್ಯವಾದಗಳು.
ನಮಸ್ತೆ.